ರೋಡ್ ಮತ್ತು ಇಲ್ಲಿ ಸುತ್ತಲಿನ ಪ್ರದೇಶಗಳಲ್ಲಿ ವರ್ಷಾನುಗಟ್ಟಲೆ ಜನ ಇಲ್ಲಿಗೆ ಬರ್ತಾ ಇದ್ದಾರೆ. ಇಲ್ಲಿ ಹೊಸ ವರ್ಷಾಚರಣೆಯನ್ನು ಮಾಡಲಿಕ್ಕೋಸ್ಕರ. ಅಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು. ಎರಡನೇದಾಗಿ, ಈ ಹೊಸ ವರ್ಷಾಚರಣೆಯನ್ನು ಮಾಡಲು ಬಂದಿರತಕ್ಕಂಥ ಯಾರು ವ್ಯಕ್ತಿಗಳಿದ್ದಾರೆ ಅವ್ರಿಗೂ ಕೂಡ ಯಾವುದೇ ರೀತಿಯ ತೊಂದರೆ ಬೇರೆಯವರಿಂದ ಆಗಕೂಡ್ದು, ಜೊತೆಗೆ ಇವರಿಂದ ಕೂಡ ಬೇರೆಯವರಿಗೆ ತೊಂದರೆ ಆಗಬಾರ್ದು ಅಂಥೇಳಿ ವ್ಯಾಪಕವಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೇವೆ. ಜೊತೆಗೆ ಹಿಂದೆ ಆಗಿರ್ತಕ್ಕಂತಹ ಹಿಂದಿನ ವರ್ಷಗಳಲ್ಲಿ ಇರ್ತಕ್ಕಂಥ ಏನು ಬಂದೋಬಸ್ತ್ ವ್ಯವಸ್ಥೆ ಇತ್ತು, ಅದನ್ನು ಹೆಚ್ಚು ಎಲ್ಲೆಲ್ಲಿ ಸುಧಾರಣೆ ಮಾಡಲಿಕ್ಕಾಗ್ತದೆ ಆ ರೀತಿಯ ಸುಧಾರಣೆಗಳನ್ನು ಈ ವರ್ಷವೂ ಕೂಡ ನಾವು ಮಾಡ್ತಾ ಇದ್ದೇವೆ. ಪ್ರಮುಖವಾಗಿ ಇಲ್ಲೆಲ್ಲ ಕಡೆಗಳಲ್ಲಿಯೂ ಕೂಡ CCTV ಕ್ಯಾಮ್ರಾಗಳು, ಸುಮಾರು 300ಕ್ಕೂ ಹೆಚ್ಚು CCTV ಕ್ಯಾಮ್ರಾಗಳನ್ನು ಈ ತಾತ್ಕಾಲಿಕವಾಗಿ ಇಲ್ಲಿ ಅಳವಡಿಸಲಾಗಿದೆ ಮತ್ತು ನಮ್ಮದೇ ಆದಂಥ ಒಂದು ಕಂಟ್ರೋಲ್ ರೂಮನ್ನು ಇಲ್ಲಿ ಓಪನ್ ಮಾಡ್ಕೊಂಡಿದ್ದೇವೆ. ಅಲ್ಲಿ ಎಲ್ಲ CCTV ಕ್ಯಾಮ್ರಾದ ಕ್ಲಿಪ್ಪಿಂಗ್ಗಳು ಬರಲಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೊತೆಗೆ ನಮ್ಮ ವೈರ್ಲೆಸ್ ಚಾನಲನ್ನು ಕೂಡ ಅಲ್ಲೇ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮದು ಸೇಫ್ ಸಿಟಿನಲ್ಲಿ mobile command and control vehicle ಇದೆ, ಅಲ್ಲೂ ಕೂಡ ನಾವು CCTV ಕ್ಲಿಪ್ಪಿಂಗ್ಗಳು ಎಲ್ಲ ಇಡೀ ಈ ಭಾಗದ CCTV ಕ್ಲಿಪ್ಪಿಂಗ್ಗಳನ್ನು ಅಲ್ಲಿ ತಗೊಳ್ಳಿಕ್ಕೆ ಅವಕಾಶ ಇದೆ, ಅದನ್ನು ಕೂಡ ಇಲ್ಲಿ ಇರ್ತದೆ. ಜೊತೆಗೆ ನಮ್ಮ ಡ್ರೋನ್ ಕ್ಯಾಮ್ರಾಗಳಿದ್ದಾವೆ, ಅವುಗಳು ಸುಮಾರು 10 ಡ್ರೋನ್ ಕ್ಯಾಮ್ರಾಗಳನ್ನು ಇಲ್ಲಿ ನಾವು ಉಪಯೋಗ ಮಾಡ್ತಾ ಇದ್ದೇವೆ. ಜೊತೆಗೆ ಇತರ ಇಲಾಖೆಗಳ ಜೊತೆಯೂ ಕೂಡ ಈಗಾಗಲೇ ಉದಾಹರಣೆಗೆ ಇಲ್ಲಾಗಲೇ ಅಗ್ನಿಶಾಮಕ ದಳದವರು ಇಲ್ಲಿ ಬಂದಿದ್ದಾರೆ, ಅವರುಗಳಿಗೆ ಸಮಂಜಸವಾದಂಥ ಸ್ಥಳಗಳನ್ನು ನೀಡಲಾಗಿದೆ. ಆ ಅಧಿಕಾರಿಗಳು ಕೂಡ ಇಲ್ಲಿ ಇರಲಿಕ್ಕೆ ಅವರಿಗೆ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಹಾಗೆ BBMPಯಿಂದ, ಬೆಸ್ಕಾಂನಿಂದ ಮತ್ತು ಆರೋಗ್ಯ ಇಲಾಖೆಯಿಂದ ಎಲ್ಲ ಅಧಿಕಾರಿಗಳು ಮತ್ತು ವೈದ್ಯಾಧಿಕಾರಿಗಳು ಇರಲಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಟ್ಟಾರೆಯಾಗಿ ಯಾವುದೇ ರೀತಿಯಿಂದ ಕೂಡ ಸಾರ್ವಜನಿಕರು ಇಲ್ಲಿ ತೊಂದರೆಗಳು, ಅನಾನುಕೂಲತೆಗಳು ಉಂಟಾಗಬಾರ್ದು ಅಂಥೇಳಿ ಮತ್ತು ಈ ಎಲ್ಲ ವ್ಯವಸ್ಥೆಗಳೇನಿದೆ ಸುಗಮವಾಗಿ ಸುಸೂತ್ರವಾಗಿ ನಡೀಲಿಕ್ಕೆ ನಮ್ಮ ಪೊಲೀಸ್ ಇಲಾಖೆಯಿಂದ ಭಾಳ ದೊಡ್ಡ ಮಟ್ಟದಲ್ಲಿ ನಾವು ಈ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೈಗೊಂಡಿದೆ ಮತ್ತು ಹೆಚ್ಚು ಮಹತ್ವವನ್ನು ಕೊಟ್ಟು ಈ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
ಮೇಯ್ನ್ ಆಗಿ ಮಹಿಳೆಯರ ಸೇಫ್ಟಿಗೋಸ್ಕರ.
ವುಮೆನ್ಸ್ ಮಹಿಳೆಯರ ಸೇಫ್ಟಿ ಬಗ್ಗೆ ಏನಾದರೂ
ಮಹಿಳೆಯರ ಸುರಕ್ಷತೆಗೋಸ್ಕರ ಇಲ್ಲಿ ಸಪ್ರೇಟಾಗಿ ಅವ್ರಿಗೆ ಒಂದು ಗ್ಯಾಂಗ್ವೇಯನ್ನು ಕ್ರಿಯೇಟ್ ಮಾಡಲಾಗಿದೆ. ಅಲ್ಲಿ ಮಹಿಳೆಯರು ಮತ್ತು ಫ್ಯಾಮಿಲಿಗಳಿದ್ದರೆ ಅವ್ರಿಗೆ ಆ ಒಂದು ಭಾಗದಲ್ಲಿ ಅವ್ರಿಗೆ ಬಿಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಉಳಿದಂತೆ ಬೇರೆ ಸಾರ್ವಜನಿಕರು ಬೇರೆ ಈ ರಸ್ತೆ ಮೂಲಕ ಹೋಗಲಿಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೊತೆಗೆ ಪಿಕಪ್ ಆ್ಯಂಡ್ ಡ್ರಾಪ್ ಆಫ್ ಪಾಯಿಂಟ್ಗಳು, ಈ ಓಲಾ ಊಬರ್ಗಳಿಂದ ಬರ್ತಕ್ಕಂಥ ಫ್ಯಾಮಿಲಿಗಳು ಅಥವಾ ಯಾರಾದರೂ ಜನ ಇಲ್ಲಿ ಬಂದರೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಪಿಕಪ್ಪು ಮತ್ತು ಡ್ರಾಪ್ ಅಂದರೆ ಎಲ್ಲಿ ಆ ಎಲ್ಲ ಕಡೆಗಳಲ್ಲೂ ಕೂಡ ಆ ಸಂದರ್ಭದಲ್ಲಿ ಈ ಸಂಚಾರ ವ್ಯತ್ಯಯ ಉಂಟಾಗೋದ್ರಿಂದ ಅವರು ಎಲ್ಲಿಂದ ಆ ವಾಹನಗಳನ್ನು ಹತ್ತಬೇಕು ಮತ್ತು ಎಲ್ಲಿ ಅವ್ರು ಇಳಿಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಸಂಚಾರ ಇಲಾಖೆಯಿಂದ ಈಗಾಗಲೇ ಪತ್ರಿಕಾ ಪ್ರಕಟಣೆಯನ್ನು ನೀಡಿದ್ದಾರೆ. ಜೊತೆಗೆ ಈಗ ವಿಶೇಷವಾಗಿ ನಾವು ಈ ಟೋಯಿಂಗ್ ವೆಹಿಕಲ್ಗಳ ಉಪಯೋಗನ ಬಿಟ್ಟಿದ್ರೂ ಕೂಡ ಈಗ ತಾತ್ಕಾಲಿಕವಾಗಿ ನಾವು ನಾಳೆ ಈ ಟೋಯಿಂಗ್ ವೆಹಿಕಲ್ಗಳನ್ನು ಹೈರ್ ಮಾಡ್ತಾಯಿದ್ವಿ. ಎಲ್ಲಾದರೂ ವಾಹನಗಳನ್ನು ನಿಲ್ಲಿಸಿ ಅವು ರಸ್ತೆಯಲ್ಲಿ ಅನಾನುಕೂಲತೆಯನ್ನು ಉಂಟು ಮಾಡಿದ್ರೆ ಅಂತಹ ವಾಹನಗಳನ್ನು ನಾವು ಟೋಯಿಂಗ್ ಮಾಡಿ ತೆಗೆದುಕೊಂಡು ಹೋಗ್ತೇವೆ.
ಸರ್, ಮಿಡ್ ನೈಟ್ ಅಲ್ಲಿ ಕುಡಿದು ಈ ವೀಲಿಂಗ್ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಿದೆ ಇತ್ತೀಚೆಗೆ. ಅಂಥವ್ರ ಮೇಲೆ ಯಾವ ರೀತಿಯಾದ ಕ್ರಮ ಆಗುತ್ತೆ ಸರ್ ಈಗ?
and drink and drive test ಆ ಥರ ಎಲ್ಲ ಇದೆಯಲ್ಲ?
ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಎಲ್ಲ ಕಡೆಗಳಲ್ಲಿಯೂ ಕೂಡ ಅದೇ. ಜೊತೆಗೆ ಈ ಸಲ ನಾವು ಸಬ್ ಇನ್ಸ್ಪೆಕ್ಟರ್ಗಳನ್ನು ಕೂಡ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ಗೆ ನಾವು ವ್ಯವಸ್ಥೆ ಮಾಡಿದ್ದೇವೆ. ಜೊತೆಗೆ ನಗರದ ನಾನಾ ಭಾಗಗಳಲ್ಲಿ ಈ ಪೊಲೀಸ್ ಚೆಕ್ ಪೋಸ್ಟ್ಗಳನ್ನು ಹಾಕಲಾಗಿದೆ ಲಾ ಆ್ಯಂಡ್ ಆರ್ಡರ್ ಡಿಪಾರ್ಟ್ಮೆಂಟ್ನಿಂದ. ಅವರ ಜೊತೆಗೆ ಈ ಟ್ರಾಫಿಕ್ನ PSI ಒಬ್ಬರು ಅವ್ರ ಜೊತೆಗೆ ಇದ್ದು ಅಲ್ಲಿ ಯಾವುದೇ ವಾಹನಗಳು ನಿಲ್ಲಿಸಿದಾಗ ಅವರ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಚೆಕ್ಕಿಂಗನ್ನು ಕಂಪಲ್ಸರಿಯಾಗಿ ಮ್ಯಾಂಡೇಟರಿಯಾಗಿ ಮಾಡ್ತಾರೆ.